ಅವರು ಮಾತಾಡುವ ಒಂದು ರೀತಿ, ಮಾತಾಡೋ ರೀತಿ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇಲ್ಲಿ ಬಾ, ಇಲ್ಲಿ ಬಾ, ಒಂದ್ ನಿಮಿಷ ಈ ಕಡೆ ಬಾ.
ಜನ್ಮಕ್ಕಿಷ್ಟು ಬೆಂಕಿ ಹಾಕ ಏನ್ರಿ ನಿಮ್ದು bigboss ನಲ್ಲಿ ನಡೀತಾ ಇರೋದು? ಈ ರಾಶಿಕಾ ಅವರು ಏನೋ ದೊಡ್ಡದಾಗ ಕುಡಾಂಗ್ ತರ ಈಗ ಪಾಪ ಅಮಾಯಕಿ ಜೊತೆಗೆ ಜಗಳ ಆಡ್ತಾ ಇದಾರಲ್ಲ, ಈ ಅಮ್ಮಂಗೆ ಸರಿ ಅನಿಸ್ತಾ ಇದೆಯಾ? ಅದೇನೋ ಅಂತಾರಲ್ಲ ದುರಹಂಕಾರದ ಪರಮಾವಧಿ ಅಂತ ಅಂದ್ಬಿಟ್ಟು, ಆ ದುರಹಂಕಾರದ ಪರಮಾವಧಿ ಈ ಅತಿರೇಕದ ಹುಚ್ಚು ಜಾಸ್ತಿ ಆದಾಗ ಈ ತರ ಎಲ್ಲ ಆಗ್ತಕ್ಕಂಥದ್ದಾಗತ್ತೆ. ಮತ್ತೆ ಈ ತರ ನಾನು ಆಡ್ಬಿಟ್ರೆ ಜನಗಳು ನನ್ನನ್ನ ಗುರ್ತಿಳಿದು ಬಿಡ್ತಾರೆ, ಜನಗಳು ನನ್ಗೇನೋ ಒಂದ್ ಒಳ್ಳೆ ಪ್ರಶಂಸೆ ಕೊಟ್ಬಿಡ್ತಾರೆ. ಬದ್ನೆಕಾಯಿನೂ ಕೊಡಲ್ಲ ನಿನ್ಗೆ ಪ್ರಶಂಸೆನ. ಹೋಗ್ ಮೂರೇ ದಿನಕ್ಕೆ ಡೌ ಹೊಡ್ಕೊಂಡ್ ಕೂತಿದ್ದವಳು ನೀನು, ಏನಮ್ಮ ರಾಶಿಕಾ? ಹೋಗಿ ಮೂರೇ ದಿನಕ್ಕೆ ಅವನ್ ಏನೋ ಬಂದ ಸೂರಜು ಬಾಡಿ ತೋರಿಸ್ದ ಅಂತ ಅನ್ಬಿಟ್ಟು ಅವನ್ ಜೊತೆ ಲವಿ ಡವಿ ಆಟ ಆಡ್ಕೊಂಡು ಓಡ್ದೆ ನೀನು. ಇಡೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾ ನೋಡೈತೆ ನಿಂದು.
ಅಲ್ಲ, ಒಂದ್ ನಿಮಿಷ ಇಲ್ಲಿ
ಈಗ ಆ ಹುಡುಗಿ ಬಗ್ಗೆ ಮಾತಾಡೋದಕ್ಕೆ ಹೋಗ್ತಾ ಇದೆಯಲ್ಲ ನೀನು.
ನೋಡಿ, ಆಕ್ಚುಲಿ ರಕ್ಷಿತಾಗೆ ಇವತ್ತು ನಿಜವಾಗ್ಲೂ ರಕ್ಷಿತಾ ಮೇಲೆ ಯಾರು ಯಾರು ಈ ರೀತಿ ದಂಗೆ ಹೇಳ್ತಾರೋ, ಈ ರೀತಿ ರೊಚ್ಚಿಗೆ ಹೇಳ್ತಾರೋ ಅವ್ರು ಎಲ್ಲರೂ ಕೂಡ ಮೂಲೆ ಗುಂಪಾಗೋದ್ರಲ್ಲಿ ಎರಡು ಮಾತು ಬೇಡ.
ಹಾ ಹಾ ಹೌದು ಹೌದು.
ಏನಾಗಿದೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ ಇವತ್ತು, ಆಯ್ತಾ?
ಹ್ಮ್
ಆ ನಂತರ ಆಕ್ಚುಲಿ ಅವಳ ಬಗ್ಗೆ ಹೇಳೋದಿದೆ, ಹೇಳ್ತೇನೆ.
ಎಸ್ ಎಸ್
ಇನ್ನು ನೋಡಿ, ಇವತ್ತು ನಿಮಗೆ ಗೊತ್ತಿದೆ ಈ ಒಂದು ಏನು ಎಲಿಮಿನೇಟ್ ನಾಮಿನೇಟ್ ಆಗಿದೆಯೋ, ಈ ಒಂದು ನಾಮಿನೇಟನಿಂದ ಆಕ್ಚುಲಿ ಇವ್ರ ಗುಂಪು ಗೆದ್ದಿರೋದ್ರಿಂದ ರಾಶಿಕಾ ಅವರ ಗುಂಪು ಇಲ್ಲೇನಾಗುತ್ತೆ, ಒಬ್ಬರನ್ನ ಸೇಫ್ ಮಾಡ್ತಾರೆ ಇವ್ರ ಗ್ರೂಪ್ ಇಂದ, ಆಯ್ತಾ? ಒಬ್ಬರನ್ನ ಸೇಫ್ ಮಾಡ್ತಾರೆ, ಒಬ್ಬರನ್ನ ಆಪೋಸಿಟ್ ಗ್ರೂಪ್ಗೆ ಕಳಿಸುವಂತದ್ದು ನಮ್ಮ bigboss ಅವರು ಹೇಳಿರ್ತಕ್ಕಂಥದ್ದು.
ಹೌದು.
ಇಲ್ಲಿ ಎರಡು ಹೆಸರನ್ನ ತಗೊಂಡ್ರು. ಸ್ಟಾರ್ಟಿಂಗ್ ಅಲ್ಲಿ ashvinigowda ಅವರು ಸೇಫ್ ಮಾಡೋಕೆ ರಾಶಿಕಾ ಅವರ ಹೆಸರನ್ನ ತೆಗೆದುಕೊಂಡ್ರು, ಇನ್ನೊಂದು ಕಾಕ್ರೋಚ್ ಸುಧಿ ಅವರ ಹೆಸರನ್ನ ತೆಗೆದುಕೊಂಡ್ರು.
ಹ್ಮ್
ಅಂದ್ರೆ ಏನು ಇವರು ನಾಮಿನೇಟ್ ಆಗಿದ್ದಾರೆ ಈ ವಾರ, ಅದರಲ್ಲಿ 7 ಜನ ಆಗಿದ್ದಾರೆ.
ಹೌದು ಹೌದು ಹೌದು.
7 ಜನದಲ್ಲಿ ಯಾರು ಇವ್ರು ಇದ್ರಲ್ಲಿ ಯಾರೋ ಒಬ್ಬರನ್ನ ನಾಮಿನೇಟ್ ಇಂದ ಸೇವ್ ಮಾಡ್ತಾರೆ, ಮಾಡ್ಲಿ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದಕ್ಕೆ ಆಕ್ಚುಲಿ ಇಲ್ಲ, ನನ್ನನ್ನೇ ಮಾಡ್ಬೇಕು ಅಂತ ಪಟ್ಟು ಹಿಡಿದಿದ್ದವಳು ಕೂಡ ಇದೆ ನಮ್ಮ rakshitasetty, ಆಯ್ತಾ? ಆದ್ರೆ rakshitasettyನ ಯಾವುದೇ ಕಾರಣಕ್ಕೂ ಅವಳನ್ನ ಇದಕ್ಕೆ ತಗೊಂಡಿಲ್ಲ, ಏನೋ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಆಕೆನ ಸೈಡ್ಗೆ ಇಟ್ಬಿಟ್ಟು ಇವ್ರಿವ್ರು ಸೇಫ್ ಮಾಡ್ಕೊಳ್ತಾ ಇದ್ದಾರೆ.
ಲೆಕ್ಕಕ್ಕಿಲ್ಲ ಅನ್ನೋ ತರ. ಹೌದು ಹೌದು.
ಹೋಗ್ಲಿ, ಅದಾದ್ರೂ ಆಯ್ತಪ್ಪ. ಈಗ ನೀವು ಆಪೋಸಿಟ್ಗೆ ಕಳಿಸ್ತಕ್ಕಂಥವ್ರನ್ನ ಬೇರೆಯವ್ರನ್ನ ಯಾರು ಕಳಿಸಿ, ashvinigowdaನ ಕಳಿಸಿ ಆಪೋಸಿಟ್ ಅಲ್ಲಲ್ಲ.
ಅಲ್ರಿ, ashvinigowdaನ ಹೆಂಗ್ರಿ ಕಳಿಸ್ತಾರ ಅವರು?
ಹಾ, ಅದಕ್ಕೆ ಹ್ಮ್ ಹ್ಮ್
ashvinigowda ಒಂಥರ ದೊಡ್ಡ ಬಕೆಟು, ಅವನು ಕಾಕ್ರೋಚ್ ಸುಧಿ ಮತ್ತೆ ರಾಶಿಕಾ ನೋಡ್ರಿ, ಅವರು ಪ್ರತಿ ಸರಿ ashvinigowdaಗೆ ಏನ್ ಆಗಿದೆ ಗುರು ಈ ಅಮ್ಮಂಗೆ, ಹೊರ್ಗಡೆ ಬಹಳ ದೊಡ್ಡ ಹೆಸರಿತ್ತು, ಹೋಗಿ ಅಲ್ಲಿ ಬಕೆಟ್ ಹಿಡಿಯೋ ಕೆಲಸ ಮಾಡ್ತಾ ಇತ್ತ ಈ ಅಮ್ಮ ಅಂತ.
ಇಲ್ಲಿ ನೋಡಿ,
ಅಥವಾ ಏನಾದ್ರು ಬಕೆಟ್ ಹಿಡಿಯೋರ್ಗೆ ನಾನು ಅದ್ರ ತುಂಬಾ ನೀರ್ ತುಂಬಬೇಕು ಅನ್ನೋ ಅಂತ ಕೆಲಸ ಮಾಡ್ತಾ ಇದಾರೆ ಯಾರೋ ಈ ashvinigowda. ಯಾರ್ಯಾರು ಬಕೆಟ್ ಹಿಡಿತಾರೆ ashvinigowdaಗೆ ಅದ್ರ ತುಂಬಾ ನೀರ್ ಸುರಿಯುವಂತ ಕೆಲಸ ಮಾಡ್ತಾ ಇದಾರೆ, ತುಪ್ಪ ಸುರಿಯುವಂತ ಕೆಲಸ ಮಾಡ್ತಾ ಇದಾರೆ, ಅವ್ರನ್ನ ದಂಗೆ ಎದ್ದೇಳಿಸುವಂತ ಪ್ರಯತ್ನ ಮಾಡ್ತಾ ಇದಾರೆ. ನೀವು ಪ್ರತಿ ಬಾರಿನೂ ಕೂಡ ನೋಡಬಹುದು, ಓಕೆನಾ? ಯಾರೋ ಇವನು ಧ್ರುವಂತ್ ಬಂದ, ತಲಕಾಡ್ ಧ್ರುವಂತ್ ಬಂದಿದ ತಕ್ಷಣ ಧ್ರುವಂತ್ಗೆ ಏನ್ ಹೇಳಿದ್ರು ಏನ್ ಕತೆನೋ ಗೊತ್ತಿಲ್ಲಪ್ಪ, ಇದ್ದಕ್ಕಿದ್ದಂಗೆ ಅವನು ದಿಢೀರಂತ gillinata Rakshita, gillinata Rakshita, ರಕ್ಷಿತನ ವಿರುದ್ಧವಾಗಿ ಗಿಲ್ಲಿ ನಟನ ವಿರುದ್ಧವಾಗಿ ನಿಂತ್ಕೊಂಡ.
ನೋಡಿ.
ಈಗ ರಾಶಿಕನ ತುಂಬಾ ಹತ್ರಕ್ಕೆ ಸೇರಿಸ್ಕೊಂತ ಇರೋದ್ರಿಂದ ಈಗ ರಾಶಿಕಾ ಅಲ್ಲೇ ಸಿಡದೆ ನಿಂತ್ಕಂತಾವಳೆ. ಏನ್ರಿ ಏನ್ ಆಗ್ತಾ ಇದೆ ಬಿಗ್ ಬಾಸ್ ನಲ್ಲಿ? ಏನು ಅದ ಅಲ್ಲ, ಜನಗಳಿಗೆ ಎಂಟರ್ಟೈನ್ಮೆಂಟ್ ಬೇಕೇ ಬಿಟ್ರೆ ನಿಮ್ಮಂತ ಈ ಕಿತ್ತೋದು ಜಗಳಗಳು ತಗೊಂಡ್ ಏನ್ರಿ ಮಾಡ್ತಾರೆ?
ಇವ್ ನೋಡಿ ಒಂದ್ ನಿಮಿಷ.
ಸುದೀಪ್ ಅಣ್ಣ ಹೇಳ್ದಂಗೆ ಅಲ್ಲ, ಸುದೀಪ್ ಅಣ್ಣ ಹೇಳ್ದಂಗೆ ಎಲ್ಲರೂ ಶಿಸ್ತಾಗೆ ಅದೇನೋ ಅಂತಾರಲ್ಲ, ಟಿವಿ ಆಫ್ ಮಾಡ್ಕೊಂಡು ಅಥವಾ ಈ ಬಿಗ್ ಬಾಸ್ ಅನ್ನೋ ಒಂದು ಕೆಟ್ಟ ಶೋನೇ ನೋಡಬಾರ್ದು ಅಂದ್ಕೊಂಡು ಡಿಸೈಡ್ ಮಾಡ್ಬಿಡ್ತಾರೆ ಜನಗಳು.
ಹಾ
ಹೋಗ್ತಾ ಹೋಗ್ತಾ ಹಿಂಗೆ ಆಗ್ಬಿಟ್ರೆ, ನೀವ್ ಇದೇ ತರ ಹೊಲಸಾಟಗಳನ್ನ ಆಡ್ತಾ ಹೋದ್ರೆ ಯಾರು ಕೂಡ ಬಿಗ್ ಬಾಸ್ನೇ ನೋಡೋಕ್ಕಾಗಲ್ಲ. ಬಿಗ್ ಬಾಸ್ ಅಂದ್ರೆ ಒಂದು ಬೆಲೆ ಇದೆ, ಆ ಶೋಗೊಂದು ಬೆಲೆ ಇದೆ, ಆ ನಡ್ಸ್ಕೊಂಡ್ ಕೊಡ್ತಾ ಇರ್ತಕ್ಕಂಥ ಹೋಸ್ಟ್ಗೊಂದು ಬೆಲೆ ಇದೆ, ಆ ಚಾನಲ್ಗೊಂದು ಬೆಲೆ ಇದೆ. ಅದು ನಿಮ್ಮಂತವ್ರೆಲ್ಲ ಹಾಳು ಮಾಡೋ ಅರ್ವೆ ಕಳೀತಾ ಇದ್ದೀರಿ ನೀವು. ಹೋಗಿ ಆಟ ಆಡ್ರಿ, ಪ್ರಾಮಾಣಿಕವಾಗಿ ಆಟ ತೋರಿಸಿ, ನಿಮ್ಮ ಒಂದು ತನ ಏನಿದೆ ಅದನ್ನ ಬಿಟ್ಕೊಂಡ್ ಕೊಡ್ಬೇಡಿ ಅಂದ್ರೆ ಎಲ್ಲಾರು ಅಲ್ಲಿರೋರು ಯಾರು ನೋಡ್ರಿ, ಯಾರು ಕೂಡ ಕರೆಕ್ಟ್ ಆಗಿ ಆಡ್ತಾ ಇಲ್ಲ.
ನೋಡಿ
ಪಾಪ ರಕ್ಷಿತನ್ ಮೇಲೆ ಎಳೆಯೋದು, ಪಾಪ ಗಿಲ್ಲಿ ಮೇಲೆ ಎಳೆಯೋದು, ಬರೀ ಮಾತೆತ್ತದ್ರೆ ಇವೆರಡೇನ ಸಿಗೋದು?
ನೋಡಿ, ಇವತ್ತು ರಾಶಿಕಾ ಮಾಡಿದ್ದು ಅದೇನೆ. ರಾಶಿಕಾ ಏನ್ ಮಾಡ್ತಾಳೆ, ಇಂಥವಳು ನಮ್ಮ ಗುಂಪಲ್ಲಿ ಇದ್ರೆ ನಾವ್ ಯಾರು ಕೂಡ ನಾಮಿನೇಟ್ ಇಂದ ಹೊರಗಡೆ ಬರಕ್ ಆಗೋದೇ ಇಲ್ಲ, ಇವಳನ್ನ ಹೊರಗಡೆ ಹಾಕಡ.
ಅದನ್ನೇ ನಾನು ಹೇಳ್ತಾ ಇರೋದು. ಹಾ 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 ಅಂದ್ರೆ ಇವಳಿಗೆ ಇವ್ರಿಗೆ ಇವ್ರದ್ದು ಇದನ್ ಏನು ಇದನ್ ಮಾಡೋರು ಮಣೆ ಹಾಕ್ತಾರಲ್ಲ, ಇವ್ರ ತಾಳಕ್ ತಕ್ಕಂತ ಕುಣಿತಾರಲ್ಲ, ಅವ್ರು ಮಾತ್ರ ಇವ್ರ ಗುಂಪಿನಲ್ಲಿ ಇರ್ಬೇಕು ಅಂತ ಇವ್ರು ಹೇಳ್ತಾ ಇರೋದು. ಎಂತ ಹೊಲಸ್ಗೆಟ್ಟ ಆಟಗಳು ನೀವು ಆಡ್ತಾ ಇರೋದು, ನಾಚಿಕೆ ಆಗಲ್ವಾ ನಿಮ್ಗೆ?
ಅದಕ್ಕೆ ಏನು ಯಪ್ಪ ಏನು ಆರ್ಭಟಿಸಿ ಏನ್ ಜೋರ ಕಿರ್ಚಾಡಿ ಅವಳು ಏನ್ ಕಿರ್ಚಾಡ್ತಾಳೆ ಅವಳು ರಾಶಿಕಾ ಅವಳು.
ಅದೇ ರೀ, ಸುದೀಪ್ ಅಣ್ಣ ಬಂದು ಈ ವಾರ ಹೇಳಿದ ತಕ್ಷಣನೇನೆ ನಾವು ಕಿರ್ಚಾಡಬಿಟ್ರೆ ನಮ್ಮ ಹೊಟ್ಟೆಯಲ್ಲಿರೋ ಕಳ್ಗಳನ್ನೆಲ್ಲ ಹೊರಗಡೆ ತಗೊಂಬಂದ್ಬಿಟ್ರೆ ನಾವು ಫೇಮಸ್ ಆಗ್ಬಿಡ್ತೀವಿ ಅನ್ನೋ ಭ್ರಮೆಲಿ ಬದುಕ್ತಾವೆ. ಭ್ರಮೆಯಲ್ಲಿ ಯಾವ ಫೇಮಸ್ ಆಗೋದಕ್ಕೆ ಸಾಧ್ಯ ಇಲ್ಲ.
ಹೌದೌದು,
ಪ್ರಾಮಾಣಿಕವಾಗಿ ಆಟ ಆಡೋರು ಯಾರೇ ಇದ್ರು ಕೂಡ ಅವ್ರ ಮೂಲೆ ಗುಂಪಾಗಿದ್ರು ಫೇಮಸ್ ಆಗ್ತಾರೆ. ಅದೇ ನೋಡು, ಮಾಡು ಮೊನ್ನೆ ಇಕ್ಕದ ಗೊತ್ತಾ, ಒಬ್ರಿಗೆ ಫುಲ್ಲು ಕರಿ ಸಗಣಿದು ನೀರು ಒಯ್ದ, ಒಬ್ರಿಗೆ ಕಸ ಹಾಕ್ದ, ಕಸದ ತರ ಬಿಸಾಕ್ಬಿಟ್ಟವ್ರೆ. ನೀವು ನಿಮ್ದೊಂದು ಗುಂಪುಗಳು ಮಾಡು,
ಬಕೆಟ್ ಗ್ಯಾಂಗ್ ಎಲ್ರಿಗೂ ನೀರ್ ಸುರ್ದಾನು ಸಗಣಿ.
ಅದೇನೆ ಎಲ್ರಿಗೂ ನೀರು ಕಸ ಸಗಣಿ ಓಕೆನಾ ಎಲ್ಲ ಸುರಿದು ಇದನ್ ಮಾಡಿಕ್ಕವ್ನೆ. ಗ್ಯಾಂಗ್ ಗ್ಯಾಂಗ್ಗೆ ಬಕೆಟ್ ಗ್ಯಾಂಗ್ ಅಂತ ಐತೆ ಹೊರಗಡೆಗೆ ನಿಮ್ಮನ್ನ.
ಹೌದೌದೌದು. ಆ
ಇನ್ನೂ ಕೂಡ ನಿಮ್ಗೆ ಬುದ್ಧಿ ಬಂದಿಲ್ಲ, ಇನ್ನೂ ಕೂಡ ನೀವು ಒಂದ್ ಒಳ್ಳೆ ಮಟ್ಟಕ್ಕೆ ನೀವು ತಗೊಳಲ್ಲ, ಒಳ್ಳೆತನಕ್ಕೆ ಆಟ ಆಡಲ್ಲ ಅಂತಂದ್ರೆ ಉಗದ ಆಚೆ ಕಟ್ತಾರೆ ಈ ವಾರ, ನೆಕ್ಸ್ಟ್ ವಾರ, ಮುಂದಿನ ವಾರ, ಆಚೆ ವಾರ ಅಂತ ಅಂದ್ಬಿಟ್ಟು.
ಏ ಮಾಳು ಮೇಲೆ ರೊಚ್ಚಿಗೆದ್ಬಿಟ್ಟಿದ್ಲು ರಾಶಿಕಾ, ನನ್ಗೆ ಸರಿಯಾದ ಕಾರಣ ಕೊಡಿ ಅಂತಂದ.
ಹಾ, ಬದ್ನೆಕಾಯಿ ಕಾರಣ ಕೊಡ್ತಾರೆ, ಮಾಡ್ತಾ ಇರೋದೇನೆ ಅದೇನೋ ಅಂತಾರಲ್ಲ. ಬಂದೊಂದ್ ಯಾರ್ರೇ ಇಡೀ ಕರ್ನಾಟಕ ನೋಡಿ, ನಮ್ ವಿಡಿಯೋಗಳು ನೋಡ್ರಿ ಒಂದ್ಸರಿನ, ಕೆಳಗಡೆ ಬೇರೆ ಬೇರೆ ವಿಡಿಯೋಗಳನ್ನ ರಾಶಿಕಾ ಬಗ್ಗೆ ಯಾವ ತರ ಉಗದವ್ರೆ ಅಂತ ಅಂದ್ಬಿಟ್ಟು ಬಂದು ಮೂರೇ ದಿನಕ್ಕೆ ಲವ್ ಆಗುತ್ತೇನ್ರಿ ಬಿಗ್ ಬಾಸ್ ಮನೇಲಿ?
ನೋಡಿ
ಮೂರೇ ದಿನಕ್ಕೆ ಅವನೇನೋ ಹಿಂಗೆ ಶೋಪ್ ಮಾಡ್ಬಿಟ್ನಂತೆ ಯಮಗ್ ಲವ್ ಆಯ್ತು.
ನೋಡಿ, ನೀವು ಅದ್ರ ಹೇಳಿದ್ರೆ ಲವ್ ಬಗ್ಗೆ ಹೊರಗಡೆ ಆಕ್ಚುಲಿ ರಾಶಿಕಾ ಮತ್ತೆ ನಮ್ಮ ಸೂರಜ್ದು ಆಕ್ಚುಲಿ ಬಿಗ್ ಬಾಸ್ ವಿಡಿಯೋಗಳನ್ನೆಲ್ಲ ನಮ್ಮ ಕನ್ನಡದ ವಿಡಿಯೋಗಳು ಅಂದ್ಬಿಟ್ಟು ತುಂಬಾ ಜನ ಟ್ರೋಲ್ ಮಾಡ್ತಾ ಇದಾರೆ.
ಹ್ಮ್
ರಾಶಿಕಾ ಮತ್ತೆ ಸೂರಜ್ ಇಬ್ರು ಸೇರ್ಕೊಂಡು ಏನೇನೋ ಮಾಡ್ತಾ ಇದಾರೆ ನೋಡಿ ಅನ್ಕೊಂಡು ಆಕ್ಚುಲಿ.
ಹೌದೌದು, ಅದು ಹಿಂದಿ ಬಿಗ್ ಬಾಸ್ ನಲ್ಲಿ ಆಗಿರೋದು.
ಹೌದೌದು
ಹಿಂದಿ ಬಿಗ್ ಬಾಸ್ ನಲ್ಲಿ ಆಗಿರೋದ್ನ ಇವ್ರು ಮಾಡ್ತಾ ಇರೋ ಕಚಡ ಕೆಲ್ಸಗಳಿಗೆ ಟ್ರೋಲ್ ಅವೇ ಆಗ್ತಾ ಇದಾವೆ. ನಮ್ ಕನ್ನಡದ ಬಿಗ್ ಬಾಸ್ಗೂ ಕೂಡ ಮರ್ಯಾದೆ ಇಲ್ದಂಗ ಆಗ್ತಾ ಇದೆ,
ಅವೇ ಟ್ರೋಲ್ಗಳತ್ತೆ ಆಗ್ತಾ ಇದೆ. ಅದಂತೂ ಸತ್ಯವಾದ ಮಾತು ಹೇಳಿದ್ರಲ್ಲ.
ಹೌದು,
ಇವ್ರು ಆ ಬಿಗ್ ಬಾಸ್ ಮನೇಲಿ ಆ ರೀತಿ ಹೋಗಿ ಮಾಡಿದ್ರೆ ಈಗೇನು ಎಲ್ಲ ಮುಂದುವರೆದಿವೆ. ಯಾವ್ದೋ ಯಾವ್ದನ್ನ ಕಲ್ಪನೆ ಮಾಡ್ತಾರೆ, ಕಲ್ಪಿಸ್ತಾರೆ.
ಯಾವ್ದು ಏನ್ ಬೇಕಾದ್ರೂ ಮಾಡ್ಬೋದು. ಮೊನ್ನೆ ಇದೆ ನೋಡಿ, ಸಿದ್ದರಾಮಯ್ಯನವ್ರನ್ನೇ ಬಿಟ್ಟಿಲ್ಲ, ಸಿದ್ದರಾಮಯ್ಯನವ್ರನ್ನ DK Shivakumar ಅವ್ರನ್ನೇ ಬಿಟ್ಟಿಲ್ಲ.
ಹ್ಮ್ ಹ್ಮ್
DK Shivakumar ಅವ್ರು ಸಿದ್ದರಾಮಯ್ಯನವ್ರನ್ನ ತೇಳ್ತಾ ಇರೋ ತರ ಒಂದು ವಿಡಿಯೋ ಮಾಡ್ಬಿಟ್ಟು ವಿಡಿಯೋ ಯಾವ ಮಟ್ಟಕ್ಕೆ ಬೆಳೆದೈತೆ.
ಹ್ಮ್
ಇನ್ನು ಎಲ್ಲಿದ್ದೀರಾ ನೀವು?
ಹ್ಮ್
ಕರೆಕ್ಟ್ ಆಗಿ ಆಟ ಆಡೋಣ, ಪ್ರಾಮಾಣಿಕವಾಗಿ ಆಟ ತೋರ್ಸೋಣ ಅನ್ನೋದು ಬಿಟ್ಬಿಟ್ಟು ಹೋಗಿ ಲವ್ ಅಂತೆ ಡವ್ ಅಂತೆ ಬಾಡಿ ತೋರ್ಸದ್ನಂತೆ ಹಂಗೆ ಕಣ್ಣು ದುರ್ವಾಗಿ ಗುರ್ಗುಸ್ಕೊಂಡ್ ನೋಡ್ತಾ ಇದ್ರಂತೆ.
ಹ್ಮ್ ಇಲ್ಲ ನೋಡಿ
ಅಲ್ಲಿ ನೀವು ಗುರ್ಗುಸ್ಕೊಂಡ್ ನೋಡಿ ಡವ್ ಹೊಡಿಯೋದಕ್ಕೆ ಹೋಗಿದ್ದೀರಾ, ಪ್ರಾಮಾಣಿಕವಾಗಿ ಆಟ ತೋರಿಸಿ ನಿಮ್ಮ ಮನಸ್ಸಿನ ವ್ಯಕ್ತಿತ್ವಗಳನ್ನ ತೋರಿಸಿ ಗೆಲ್ಲೋದಕ್ಕೆ ಹೋಗಿದ್ದೀರಾ ಅಲ್ಲಿ ಮುಂದೆ ತಮ್ಮಂದು.
ನೋಡಿ ಇವತ್ತು ನಮ್ಗೆ ನಿಜವಾಗ್ಲೂ ನೀವ್ ಹೇಳಿದ್ರಲ್ಲ ಅದು ಕರೆಕ್ಟ್ ಮಾತು. ಇವತ್ತು ಇನ್ನೊಂದು ಕಡೆ ನಮ್ಗೆ ಸಿಕ್ಕಾಬಿಟ್ಟೆ ಅಂದ್ರೆ ನಿಜವಾಗ್ಲೂ ರಕ್ಷಿತಾ ಶೆಟ್ಟಿಯ ಒಂದು ಪ್ರಬುದ್ಧತೆ ಆಕ್ಚುಲಿ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಏನ್ ಪ್ರೋಮೋ ಬಿಟ್ಟಿದಾರೋ ಅದ್ರಲ್ಲಿ ಸಿಕ್ಕಾಪಟ್ಟೆ ಎದ್ದು ಕಾಣ್ತಾ ಇದೆ. ಯಾಕೆಂದ್ರೆ ನೋಡಿ, ರಾಶಿಕಾ ಆ ಮಟ್ಟಿಗೆ ನಿನ್ನಂತವಳು ವಿಷಕಾರಿ ಹಾಗೆ ಹೀಗೆ ಅಂತ ಜ್ವರ ಕಿರ್ಚಾಡ್ತಾ ಇದ್ಲು. ಆದ್ರೆ ಇವ್ಳು ರಕ್ಷಿತಾ ಮಾತ್ರ ಏನ್ ಮಾಡ್ತಾಳೆ, ಇಲ್ಲ ನೀನ್ ಮಾತಾಡ್ತಾ ಇರ್ತಕ್ಕಂಥದ್ದು ಸರಿ ಇಲ್ಲ, ನಿನ್ನ ಮಾತುಗಳು ಸರಿ ಇಲ್ಲ, ತುಂಬಾ ಕೂಲಾಗಿ ಒಂದು ಚೆನ್ನಾಗಿ ಅದನ್ನು ವಿವರಣೆ ಮಾಡ್ತಾ ಇದ್ಲು.
ಹೌದು ಹೌದು
ಆದ್ರೆ ಅವಳು ಹಿಂದೆ ಇದ್ದದಕ್ಕೂ ಇವಾಗ ಇರೋದಕ್ಕೂ ಕೂಡ ತುಂಬಾ ಅಂದ್ರೆ ತುಂಬಾ ಡಿಫ್ರೆನ್ಸ್ಗಳಾಗಿದೆ. ಮತ್ತೆ ಯಾಕೆ ಡಿಫ್ರೆನ್ಸ್ಗಳಾಗಿದೆ ಅಂತ ಹೇಳ್ಬಿಡ್ತೀನಿ ಕೇಳಿ. ನಮ್ಮ kicchasudeep ಅವರು ಆಕ್ಚುಲಿ ಭಾನುವಾರ ಕ್ಲಾಸ್ ತೆಗೆದುಕೊಂಡ್ರು ನೋಡಿ, ಏನಂತ, ನೋಡಮ್ಮ ನಿನ್ಗಿಂತ 15 ವರ್ಷ ವಯಸ್ಸಲ್ಲಿ ದೊಡ್ಡೋಳು, ಅವಳಿಗೆ ನೀನು ಕಾಲ್ ತೋರಿಸ್ತೀಯ, ಚಪ್ಪಲಿ ತೋರಿಸ್ತೀಯ, ಇದು ಸರಿಯೇನಮ್ಮ ಅಂತಂದಾಗ ಆಕ್ಚುಲಿ ತುಂಬಾ ಅಂದ್ರೆ ತುಂಬಾ ಪ್ರಭಾವ ಬೀರ್ಬಿಟ್ಟಿದೆ ಅವಳ ಮೇಲೆ, ರಕ್ಷಿತಾ ಮೇಲೆ, ಆಯ್ತಾ?
ಹೌದೌದು ಹೌದು. ಅಲ್ಲ ಇನ್ನೊಂದು ಅಲ್ರಿ ನೋಡಿ, rakshitasetty ಅಕಸ್ಮಾತ್ ಏನಾದ್ರು ಒಂದು ತಪ್ಪು ಮಾಡಿದ್ರು ಕ್ಷಮಿಸುವಂತ ಗುಣ ಇರಬೇಕು.
ಹಂಗಾಗಿ ತುಂಬಾ ಬದಲಾವಣೆಗಳಾಗಿದೆ ಅವಳಲ್ಲಿ. ಹ್ಮ್ ಹ್ಮ್
ಯಾಕೆ ಆ ಗುಣ ಇರಬೇಕು ಅಂತಂದ್ರೆ ಅವಳು ಎಲ್ರಿಗಿಂತ ಚಿಕ್ಕವಳು, ಮನೇಲಿ ಎಲ್ರಿಗಿಂತ ಪ್ರಾಮಾಣಿಕಳು. ಸೊ ಹಂಗಿದ್ದಾಗ ಅವಳಿಗೆ ನಾವು ಏನಾದ್ರೂ ಒಂದು ಮಾಡಿದಾಗ, ಚಿಕ್ಕ ಹುಡುಗಿ ಗುರು, ಈಗ ಮನೇಲಿ ಅದೇ ಮಗಳೋ ಮಗನೋ ಯಾರಾದ್ರೂ ಮಾಡಿದ್ರೆ ಹಂಗೆ ಬಿಟ್ಟು ಬಿಡ್ತೀರಾ? ಹಂಗೆ ಕೆಂಡ ಕಾರ್ತೀರಾ ನೀವು? ಹಂಗೆ ಕೆಂಡ ಕಾರ್ತೀರಿ ಅಂದ್ರಿ? ಎಲ್ಲನ ಮಕ್ಕಳು ವಯಸ್ಸಾಗೈತೆ, ಕೆಲವ್ರಿಗೆಲ್ಲ ಮಕ್ಕಳಾಗಿದಾವೆ, ಕೆಲವ್ರಿಗೆಲ್ಲ ಮದುವೆ ಏಜಿಗೆ ಬಂದು ನಿಂತವ್ರೆ. ನಿಮ್ಗೊಂದು ಪ್ರಬುದ್ಧತೆ ಬೇಡವೇನ್ರಿ? ಒಂದು ಪ್ರಾಮಾಣಿಕತೆ ಬೇಡವಾ? ಬಿಗ್ ಬಾಸ್ ನಲ್ಲಿ ನಿಮ್ಮ ವ್ಯಕ್ತಿತ್ವ, ವೈಯಕ್ತಿಕ ವಿಚಾರಗಳನ್ನ, ನಿಮ್ಮ ಮನಸ್ಸಿನ ಭಾವನೆಗಳನ್ನ ಅರ್ಪಿಸೋದಕ್ಕೆ ಬಿಗ್ ಬಾಸ್ ಶೋ ಇರೋದು. ನಿಮ್ಮನ್ನ ನೀವು ತೋರ್ಪಡಿಕೆ ಮಾಡ್ಕೊಳ್ಳೋದಕ್ಕೆ, ನಿಮ್ಮನ್ನ ನೀವು ತೋರ್ಪಡಿಕೆ, ನಿಮ್ಮ ಕ್ಯಾರೆಕ್ಟರ್ ಏನು ಅಂತ ಅಂದ್ಬಿಟ್ಟು ನಿಮ್ಮ ಒಂದು ಇದ್ರಲ್ಲೇ ಗೊತ್ತಾಗ್ತಾ ಇತ್ತು, ನಿಮ್ಮ ಆಟಗಳಲ್ಲೇ. ಏನ್ ಮಾಡ್ತಾ ಇದ್ದೀರಿ ತಾವು? ಆಟ ಅಂತಂದ್ರೆ ಹೆಂಗ್ ತಗೋಬೇಕು ಅನ್ನೋ ಒಂದು ಪರಿಜ್ಞಾನ ಬೇಡವೆ ನಿಮ್ಗೆ? ಅಯ್ಯೋ ಪರಮಾತ್ಮನೇ, ಹಿಂಗಾಗ್ಬಿಟ್ರೆ ಜೀವನ ಹೆಂಗ್ರಿ? ಒಂದು ಬಿಗ್ ಬಾಸ್ ಶೋ ಅಂತಂದ್ರೆ ಏನ್ ತಮಾಷೆ ಅಂದ್ಕೊಂತ ಇದ್ದೀರಾ ನೀವು? ನಿಮ್ಮಂತವ್ರನ್ನೆಲ್ಲ ಕರ್ಕೊಂಡೋಗಿ ಅವ್ರು ಬಿಗ್ ಬಾಸ್ ಕೂರಿಸ್ತಾರಲ್ಲ, ಅವ್ರಿಗೆ ಬುದ್ಧಿ ಇಲ್ಲ. ಫಸ್ಟ್ ಆಫ್ ಆಲ್ ಪ್ರಾಮಾಣಿಕವಾಗಿ ಕಷ್ಟಪಡ್ತಾ ಇರೋ ನಮ್ಮಂತವ್ರನ್ನ ಕರ್ಕೊಂಡ್ರೆ ನಮ್ಗೆ ಗೊತ್ತೈತೆ ಯಾವಾಗ ಏನ್ ಕೊಡ್ಬೇಕು, ಏನ್ ಬಿಡ್ಬೇಕು, ಏನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಹಿಂಗ್ ಹೋಗಿ ಜಗಳ ಮಾಡ್ಕೊಂಡು ದಗ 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 ಅನ್ನಂಗ್ ಮಾಡ್ರಿ ಅಂತ ಅಲ್ಲ.
ಎಸ್.
ಏ, ಇವ್ರ ಹತ್ರ ಇದನ್ನ ಮಾತಾಡ್ತಾ ಹೋದ್ರೆ ಇನ್ನೂನು ಇದೇ ಆಗ್ತಾ ಹೋಗುತ್ತೆ.
ಎಸ್.
ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.
ನಮಸ್ಕಾರ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.